ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.
ಇಳಿ ವಯಸ್ಸಿನಲ್ಲೂ ಬತ್ತದ ರಾಜಕೀಯ ಉತ್ಸಾಹ. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಹಾಲೂರು ಎಂಜಿ ಸ್ವಾಮಿ ಜಿಲ್ಲೆಯಾದ್ಯಂತ ಬಿರುಸಿನ ಪ್ರಚಾರ ನಡೆಸುತ್ತಿದ್ದು, ಮೂರನೇ ಬಾರಿಗೆ ಹಸಿ ಮೆಣಸಿನಕಾಯಿ ಚಿಹ್ನೆಯೊಂದಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ.
ಕಳೆದ ಎರಡು ಲೋಕಸಭಾ ಚುನಾವಣೆಯಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಆಲೂರು ಎಂಜಿ ಸ್ವಾಮಿ ಈಗ ಮೂರನೇ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಹಸಿ ಮೆಣಸಿನಕಾಯಿ ಚಿಹ್ನೆಯೊಂದಿಗೆ ಅಖಾಡಕ್ಕೆ ಇಳಿದಿದ್ದಾರೆ. ತಮ್ಮ ಎಪ್ಪತ್ತೆರಡು ವರ್ಷದ ಇಳಿ ವಯಸ್ಸಿನಲ್ಲೂ ಸಾರ್ವಜನಿಕ ಸೇವೆ ಮಾಡಬೇಕೆಂಬ ಪ್ರಾಮಾಣಿಕ ಉದ್ದೇಶದಿಂದ ಕುಂದದ ಇವರ ರಾಜಕೀಯ ಉತ್ಸಾಹ ಎಂತವರನ್ನೂ ತನ್ನತ್ತ ಸೆಳೆಯುತ್ತದೆ. ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಆಲೂರು ಗ್ರಾಮದ ರೈತಾಪಿ ಕುಟುಂಬದಲ್ಲಿ ಬೆಳೆದ ಆಲೂರು ಎಂಜಿ ಸ್ವಾಮಿ ಮೊದಲಿನಿಂದಲೂ ದೇಶದ ಹಿರಿಯ ಮುತ್ಸದಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿ, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಸ್ವಾಮಿ ವಿವೇಕಾನಂದ, ಅಟಲ್ ಬಿಹಾರಿ ವಾಜಪೇಯಿ ಮುಂತಾದವರ ತತ್ವ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪಾಲನೆ ಮಾಡುತ್ತಿದ್ದು, ದೇಶದ ರಾಜಕೀಯ ವ್ಯವಸ್ಥೆಯಲ್ಲಿಯೂ ಕೂಡ ಭ್ರಷ್ಟಾಚಾರ ರಹಿತವಾಗಿ ಇರಬೇಕೆಂಬ ಸದುದ್ದೇಶದಿಂದ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ದೇಹ ಹೋದರೂ ದೇಶ ಉಳಿಯಲಿ, ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಯೊಂದಿಗೆ ದಾವಣಗೆರೆ ಜಿಲ್ಲೆಯ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಚಾರ ನಡೆಸುತ್ತಿದ್ದು ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ.
ಇದು ಮೂರನೇ ಪಾರ್ಲಿಮೆಂಟ್ ಚುನಾವಣೆ ದಾವಣಗೆರೆ ಎಂಟರಲ್ಲಿ, ಹದಿನಾಲ್ಕರಲ್ಲಿ, ಈಗ ಹತ್ತೊಂಬತ್ತರಲ್ಲಿ ಈ ಮೂರು ಚುನಾವಣೆಗೆ ನಿಂತ್ಕೊಂಡಿವಿ.
ಏನು ಉದ್ದೇಶ?
ಏನು ಉದ್ದೇಶ? ಇವ್ರು ಮಾಡ್ತಕ್ಕಂಥ ರಾಷ್ಟ್ರೀಯ ಪಕ್ಷಗಳವರು ಮಾಡ್ತಕ್ಕಂಥ ಸರ್ಕಾರ ನೋಡಿದರೆ ಇದು ರೈತ ವಿರೋಧಿ, ಮತ ಮತ ಕೊಟ್ಟರಿಗೆ ವಿರೋಧಿ ಸರ್ಕಾರ, ಇಂಥ ಸರ್ಕಾರ ನಡೆಸ್ತಾ ಇದ್ದಾರೆ. ಅವ್ರು ಹೇಳೋದೊಂದು ಕೇಳೋದೊಂದು. ಅದು ರೈತರು ಸಾಲ ಮನ್ನಾ ಮಾಡ್ತೀವಿ, ಅದನ್ನ ಮನ್ನಾ ಮಾಡ್ತೀವಿ, ಇದನ್ನ ಇಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ಜನಗಳು ಸಾಯ್ತಾ ಇದ್ದಾರೆ. ಅಲ್ಲಿ ಮಿಲ್ಟ್ರಿ ಸಾಯ್ತೈತೆ, ಇಲ್ಲಿ ರೈತರು ಸಾಯ್ತಾ ಇದ್ದೀವಿ. ಇವ್ರಿಗೆ ಹುಡುಗಾಟ ಆಗಿ ಚೆಲ್ಲಾಟ, ಇವ್ರಿಗೆ ಗುದ್ದಾಟ ಮಾಡೋದು ಅದೊಂದು ಕಸಬಾಗಿ ಹೋಗ್ಬಿಟ್ಟತೆ. ಆದ್ದರಿಂದ ನಾವೇ ಅವ್ರಿಗೆ ಬುದ್ಧಿ ಕಲ್ಸೋಕ್ಕಾಗಿಯೇ ನಾವು ಈಗ ಆ ಕಡೆಗೆ ಬರ್ಬೇಕಾಗಿ, ಚುನಾವಣೆಗೆ ಬರ್ಬೇಕಾಗೈತಿ. ಅವ್ರಿಗೆ ಆ ಒಂದು ಆ ಬುದ್ಧಿನೇ ಇಲ್ಲ. ಯಾರನ್ನ ಆಗಲಿ ನಾವು ಒಟ್ಟಿಗೆ ಅಧಿಕಾರ ಬೇಕಪ್ಪ. ಸುಳ್ಳು ಹೇಳೋದು, ಓಟ್ ತಗೊಂಡು ಹೋಗೋದು, ದುಡ್ಡು ಮಾಡ್ಕೊಂಬ. ಇಷ್ಟು ಬಿಟ್ಟು ಇನ್ನೇನು ಮಾಡಲ್ಲ ಇವ್ರು. ಇಷ್ಟೇ.
ನೀವು ಗೆದ್ದರೆ ಮುಂದೇನು ಮಾಡೋದು?
ಸುಖ ಕಷ್ಟ ನಮಗೆ ಗೊತ್ತೈತೆ. ಎಲ್ಲ ಏನು ಕೊಟ್ಟಿರ್ತಕ್ಕಂಥ ಸರ್ಕಾರ ಸವಲತ್ತೆಲ್ಲ ದಾನ ಮಾಡ್ಬೇಕು ಹೊರತು ಅದು ಮನೆಗೆ ಉಪಯೋಗಿಸಬಾರ್ದು. ನಮ್ಮದು ಹಸಿಮೆಣಸಿಕಾಯಿ, ನನ್ನ ಸೀರಿಯಲ್ ನಂಬರ್ ಹನ್ನ ಹನ್ನೊಂದು, ಆಲೂರು ಎಂ ಜಿ ಸ್ವಾಮಿ ಹಸಿಮೆಣಸಿಕಾಯಿ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಸಹಕರಿಸ ಮಾಡಬೇಕಾಗಿ ವಿನಂತಿ.
ಅದೇ ಚಿಹ್ನೆ ಬೇರೆ ಯಾವ್ದು ಸಿಗಲಿಲ್ವಾ?
ಇದು ನಮಗೆ ಯಾವ ಎಲ್ಲ ಚಿಹ್ನೆಗಳೆಲ್ಲ ಆರಿಸ್ಕೊಂಬಿಟ್ಟಿದ್ರು. ನಾನು ಬಾರ್ಕಲ್ಲಿ ಕೇಳಿದೆ, ಯಾಕಂದರೆ ಈ ಪಕ್ಷಗಳಿಗೆ ಬುದ್ಧಿ ಕಲ್ಸೋಕ್ಕೆ ಆ ಬಾರ್ಕಲ್ಲಿ ಚಿಹ್ನೆ ಇಲ್ಲ ಅಂದರು. ಮತ್ತು ನಾವು ರೈತರಲ್ಲ, ಮತ್ತು ಯಾವ್ದ್ರಾಗ ಒಂದು ಜೀವನ ಮಾಡ್ಬೇಕಲ್ಲ, ಇಟ್ಟು ಮೆಣಸಿನ್ಕಾಯೋ ಯಾ ಅದು ಇದು ಬೆಳ್ಕೊಂಡು, ಆದ್ದರಿಂದ ಇದನ್ನ ಆರಿಸ್ಕೊಂಡಿದ್ವಪ್ಪ ಇದು ಜೀವನ ಮಾಡೋಕ್ಕೆ ಹೆಂಡ್ರು ಮಕ್ಕಳಿಗೆ ಮತ್ತು ಏನು ಮತ್ತೆ ತಂದು ಹಾಕ್ಬೇಕು. ಆದ್ದರಿಂದ ಈ ಚಿಹ್ನೆ ಆರಿಸ್ಕೊಂಡಿದ್ವಿ. ದಯಮಾಡಿ ಈ ಮೆಣಸಿನ್ಕಾಯಿ ಗುರುತಿಗೆ ಪ್ರತಿಯೊಬ್ಬರಿಗೂ ಮೆಣಸಿನ್ಕಾಯಿ ಇಲ್ದಲೆ ಊಟನೇ ಇಲ್ಲ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಮಂಗೆ ಅದನ್ನ ಇದನ್ನ ಆರಿಸ್ಕೊಂಡಿದ್ವಿ. ದಯಮಾಡಿ ಇದು ಮೆಣಸಿನ್ಕಾಯಿ ಗುರುತಿಗೆ ಓಟ್ ಕೊಡಬೇಕಾಗಿ ಇನ್ನೊಂದೇ ಮತ್ತೊಮ್ಮೆ ನಮಸ್ಕಾರ ಮಾಡಿ ಕೇಳ್ತಾ ಇದ್ದೀವಿ.
ಎರಡ್ ಸಾವಿರದ ಎಂಟರಲ್ಲಿ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಎಂಜಿ ಸ್ವಾಮಿ ಸ್ಪರ್ಧಿಸಿದ್ದರು. ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಹಸಿ ಮೆಣಸಿನಕಾಯಿ ಚಿಹ್ನೆಯೊಂದಿಗೆ ಸ್ಪರ್ಧಿಸಿ ಗೆಲ್ಲುವ ಉತ್ಸಾಹದಲ್ಲಿದ್ದು, ದಾವಣಗೆರೆಯ ಮತದಾರರು ಆಲೂರು ಎಂಜಿ ಸ್ವಾಮಿ ಅವರಿಗೆ ಬೆಂಬಲ ನೀಡುವ ಭರವಸೆ ನೀಡಿದ್ದು, ಸಂಘ ಸಂಸ್ಥೆಗಳು, ಮಹಿಳಾ ಸಂಘಗಳು, ಕಾರ್ಮಿಕರು ಸೇರಿದಂತೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಮತದಾರರು ಎಂಜಿ ಸ್ವಾಮಿಯವರ ಹಸಿ ಮೆಣಸಿನಕಾಯಿ ಗುರುತಿಗೆ ಮತ ನೀಡುವಂತೆ ಮನವಿ ಮಾಡಿದ್ದಾರೆ.
ದಾವಣಗೆರೆ ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ನಮಸ್ಕಾರಗಳು. ನಮ್ಮ ದೇಶದಲ್ಲಿ ಈಗ ಚುನಾವಣೆ ಹತ್ತೊಂಬತ್ತನೇ ಚುನಾವಣೆ ಬಂದಿದೆ. ದಯಮಾಡಿ ಎಲ್ಲ ಮತ ಬಾಂಧವರು ಮತ ಕೊಡಬೇಕಾಗಿ ಪ್ರಾರ್ಥನೆ. ಆಲೂರು ನಾ ನನ್ನ ಆಲೂರು ಎಂ ಸ್ವಾಮಿಯಾದ ನಾನು, ನನ್ನ ಕ್ರಮ ಸಂಖ್ಯೆ ಹನ್ನೊಂದು, ನನ್ನ ನನ್ನ ಗುರುತು ಹಸಿಮೆಣಸಿನ್ಕಾಯಿ. ದಯಮಾಡಿ ಈ ಹಸಿಮೆಣಸಿನ್ಕಾಯಿಗೆ ಮತವನ್ನು ಕೊಡಬೇಕಾಗಿ ಪ್ರಾರ್ಥನೆ.
ನಮ್ಮ ಅರ ಎಪ್ಪತ್ತು ವರ್ಷ ಆದರೂ ಕೂಡ ಮತದಾರರು ಬುದ್ಧಿವಂತರಾಗಲಿಲ್ಲ, ಬರೀ ದಡ್ಡ ಮಾಡಿ ಇವರು ಈ ಪಕ್ಷಗಳವರು ಮತದಾರರ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಮತದಾರರು ಪ್ರಜ್ಞಾವಂತರಾಗಿ ಈ ಈ ಪಕ್ಷಗಳನ್ನು ನಿರಾಕರಿಸಿ ಇಂಡಿ ಸ್ವತಂತ್ರ ಅಭ್ಯರ್ಥಿಗಳಿಗೆ ಓಟ್. ಈಗ ನಮ್ಮ ದೇಶದ ಪರಿಸ್ಥಿತಿ, ರಾಜ್ಯದ ಪರಿಸ್ಥಿತಿ, ಈ ಪಕ್ಷಗಳು ಒಬ್ರಿಗೊಬ್ರು ಕಿತ್ತಾಟದಿಂದಲೇ ಎಲ್ಲ ಸರ್ವನಾಶ ಮಾಡಿಬಿಟ್ರು. ಆದ್ದರಿಂದ ಈ ನಿಮಗೆ ಹೆಚ್ಚಿಗೆ ಹೇಳೋಂಥದ್ದು ಏನೈತೆ ತಮ್ಮೆಲ್ಲರಿಗೂ ತಿಳಿದಂಥ ವಿಷಯವಾಗಿರುತ್ತದೆ. ದಯಮಾಡಿ ಸ್ವತಂತ್ರ ಅಭ್ಯರ್ಥಿಯಾದ ನಾನು ನನಗೆ ಹಸಿಮೆಣಸಿನಕಾಯಿ ಗುರುತಿಗೆ ಓಟ್ ಕೊಡಬೇಕಾಗಿ. ದೇಶ ದೇಶದ ಗಡಿಭಾಗದಲ್ಲಿ ರೈತರು ಮಿಲ್ಟ್ರಿ ಮಿಲ್ಟ್ರಿ ಸಾಯ್ತಾರೆ, ಇಲ್ಲಿ ರೈತರು ಸಾಯ್ತಾ ಇದ್ದೀವಿ. ಇನ್ನು ಕೇಳ್ತಕ್ಕಂಥ ಸರ್ಕಾರನೇ ಇಲ್ಲ, ರಾಜ್ಯದಲ್ಲಿ ಇಲ್ಲ, ಕೇಂದ್ರದಲ್ಲಿ ಇಲ್ಲ. ಈ ಎಂ ಪಿಗಳಾದವ್ರನ್ನ ಆ ಗಡಿಭಾಗದಾಗ ಒಂದು ಆರು ತಿಂಗಳು ಟ್ರೈನಿಂಗ್ ಕೊಡ್ಬೇಕು ಇವರಿಗೆ, ಹಂಗಾದ್ರೆ ಅವ್ರಿಗೆ ಬುದ್ಧಿ ಬರುತ್ತೆ. ಆದ್ದರಿಂದ ದಯಮಾಡಿ ಇಂಥ ಪಕ್ಷಗಳಿಗೆ ಓಟ್ ಹಾಕಿದಂಗೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆದ ನಾನು ಎಂ ಜಿ ಸ್ವಾಮಿ ನನ್ನ ಹಸಿಮೆಣಸಿನಕಾಯಿ ಗುರುತಿಗೆ ಓಟ್ ಕೊಡಬೇಕಾಗಿ ಪ್ರಾರ್ಥನೆ.
Sakshi news, Davanagere.
Sakshi ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.